ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. fatty liver ಬಗ್ಗೆ ಏಳು ಸಾಮಾನ್ಯ ತಪ್ಪು ಅಭಿಪ್ರಾಯಗಳ ಬಗ್ಗೆ ಡಾಕ್ಟರ್ ಸಿ ಕೆ ಅವರು ಮಾತನಾಡಿದ್ದಾರೆ. ಫ್ಯಾಟ್ ಲಿವರ್ ಸಾಮಾನ್ಯವಾಗಿ ಚಿಂತಿಸಬೇಕಾಗಿಲ್ಲ. ಹೌದು, fatty liver ತುಂಬಾ ಸಾಮಾನ್ಯವಾಗಿದೆ, ಆದ್ರೆ ನಾರ್ಮಲ್ ಅಲ್ಲ. ಶೇಕಡ ಮೂವತ್ತರಷ್ಟು ಭಾರತೀಯರು fatty liver ಅನ್ನ ಹೊಂದಿದ್ದಾರೆ. ಆದಾಗ್ಯೂ ಅವರಲ್ಲಿ ಶೇಕಡ ಇಪ್ಪತ್ತರಷ್ಟು ಜನರು ಸರಳ ಫ್ಯಾಟಿ ಲಿವರ್ನಿಂದ ಸ್ಟಿಯಾಟೋಹೆಪಟೈಟಿಸ್ ಎಂಬ ಸ್ಥಿತಿಗೆ, ಫೈಬ್ರೋಸಿಸ್ನಿಂದ ಸಿರೋಸಿಸ್ ಎಂಬ ಬದಲಾಯಿಸಲಾಗದ ಸ್ಥಿತಿಗೆ ತಲುಪಿದ್ರೂ ಸಾಧ್ಯವಿದೆ. ಭಾರತದಲ್ಲಿ ಕೋಟ್ಯಾಂತರ ಜನರು ಫ್ಯಾಟಿ ಲಿವರ್ನಿಂದ ಬಳಲುತ್ತಿದ್ದು, ಅವರಲ್ಲಿ ಲಕ್ಷಾಂತರ ಜನರು ಲಿವರ್ ಸಿರೋಸಿಸ್ಗೆ ಒಳಗಾಗಿರುವ ಸಾಧ್ಯತೆ ಇದೆ ಅಂತ ಡಾಕ್ಟರ್ ತಿಳಿಸಿದ್ದಾರೆ.
ನಮಸ್ಕಾರ, ನಾನು doctor Adarsh C K, chief gastroenterologist ಮತ್ತು ಹೆಪಟಾಲಜಿಸ್ಟ್, ಗ್ಲೆನೆಗಲ್ಸ್ ಬಿ ಜಿ ಎಸ್ ಆಸ್ಪತ್ರೆ, ಬೆಂಗಳೂರು. ಇವತ್ತು ನಾನು ಡಿಸ್ಕಸ್ ಮಾಡಬೇಕಂತಿರೋ ಟಾಪಿಕ್ ಬಂದು fatty liver, ಅಂದರೆ ಲಿವರ್ನಲ್ಲಿ ಕೊಬ್ಬಿನ ಅಂಶ ಸೇರಿದ್ರೆ ಏನಾಗುತ್ತೆ ಅಂತ. ಇವತ್ತು ಆ್ಯಕ್ಚುಲಿ ಜೂನ್ ಹನ್ನೆರಡಕ್ಕೆ ನಾವು ವರ್ಲ್ಡ್ fatty liver ಡೇ ಅಂತ ಆಚರಿಸ್ತೀವಿ. ಇದು ಜನರಿಗೆ fatty liver ಬಗ್ಗೆ ಜಾಗೃತಿ ಹೆಚ್ಚಿಸಲಿಕ್ಕೆ ಮತ್ತು ಮಾಹಿ ಮಾಹಿತಿ ಹಂಚಲಿಕ್ಕೆ. ಸೊ ಏನಿದು fatty liver? ಈಗ ಎಷ್ಟೊಂದು ಜನ ಕೇಳ್ತಾರೆ, ಸರ್ ಎಷ್ಟೊಂದು ಜನಕ್ಕೆ fatty liver ಇರುತ್ತೆ, ಇದು ಕಾಮನ್ ಅಲ್ವಾ, ಪರವಾಗಿಲ್ವಲ್ಲ ಅಂತ. ಎಸ್, fatty liver ಅಂದರೆ ಲಿವರಲ್ಲಿ ಕೊಬ್ಬಿನ ಅಂಶ ಸೇರ್ಕೊಳ್ಳೋದು. ನಾರ್ಮಲ್ ಆಗಿ ನಮ್ಮ ಲಿವರಲ್ಲಿ ಐದು ಪರ್ಸೆಂಟ್ಗಿಂತ ಕಮ್ಮಿಯಷ್ಟು ಕೊಬ್ಬಿನ ಅಂಶ ಇರುತ್ತೆ. ಐದು ಪರ್ಸೆಂಟ್ಗಿಂತ ಜಾಸ್ತಿ ಅಷ್ಟು ಸೇರಿದ್ರೆ ಅದಕ್ಕೆ ನಾವು fatty liver ಅಂತೀವಿ. ಸೊ ಇದು ನಮ್ಮ ದೇಶದಲ್ಲಿ as per the studies almost thirty percent ಇಂದ ತರ್ಟಿ ಫೈವ್ ಪರ್ಸೆಂಟ್ ಆಫ್ ಇಂಡಿಯನ್ಸಲ್ಲಿ fatty liver ಇದೆ. ಅಂದರೆ ನೀವು ನೋಡ್ತಿರೋ ಮೂರು ಜನರಲ್ಲಿ ಒಬ್ಬರಲ್ಲಿ fatty liver ಇರೋ ಸಾಧ್ಯತೆಗಳು ಜಾಸ್ತಿ. ಸೊ ಇದು ತುಂಬ ಕಾಮನ್, ಬಟ್ ಇದು ನಾರ್ಮಲ್ ಅಲ್ಲ. ಕಾಮನ್ ಬೇರೆ, ನಾರ್ಮಲ್ ಬೇರೆ. Yes, it is common, but ಇದು ನಾರ್ಮಲ್ ಅಲ್ಲ. ಯಾಕೆ ನಾರ್ಮಲ್ ಅಲ್ಲ? ಇದು fatty liver ಅನ್ನೋದು ಒಳಗಡೆ ಬೇರೆ ತೊಂದರೆಯಿಂದ ಅಸೋಸಿಯೇಷನ್ ಇರ್ಬೋದು. ಇದು usually sugar, B P, smoking, alcohol, thyroid, cholesterol, over weight ಅಥವಾ ಒಬಿಸಿಟಿ ಇರೋರಲ್ಲಿ ಮೋರ್ ಕಾಮನ್. ಇದು ನೂರು ಜನಕ್ಕೆ fatty liver ಇತ್ತು ಅಂದರೆ ಇಪ್ಪತ್ತು ಪರ್ಸೆಂಟ್ ಅಷ್ಟು ಜನರಿಗೆ ಮುಂದೆ ಲಿವರ್ ತೊಂದರೆ ಆಗೋ ಸಾಧ್ಯತೆಗಳಿರ್ತದೆ, ಇದು ಪ್ರೋಗ್ರೆಸ್ ಆಗ್ತದೆ. ಇದು ಫ್ಯಾಟಿ ಲಿವರಲ್ಲಿ ಸ್ಟೇಜಸ್ ಅಂತ ಹೇಳ್ತೀವಿ. Plain fatty liver, fatty liver with hepatitis, fatty liver with fibrosis ಮತ್ತು ಲಿವರ್ ಸಿರೋಸಿಸ್ ಅಂತ. ಸೊ ಈಗ ಫಸ್ಟ್ ತ್ರೀ ಸ್ಟೇಜಸ್ ಬಂದು ಇದನ್ನು ರಿವರ್ಸಿಬಲ್ ಸ್ಟೇಜಸ್ ಅಂತ ಹೇಳ್ತೀವಿ, ಅದನ್ನು ನಾವು ರಿವರ್ಸ್ ಮಾಡ್ಬೋದು. But last stage liver cirrhosis ಅಂತ ಏನಾದ್ರು ಆಯಿತು ಅಂದರೆ that is irreversible, ಅದು ವಾಪಸ್ ಸರಿ ಮಾಡಲಿಕ್ಕೆ ಬರೋದಿಲ್ಲ. ಸೊ ಈ ನೆಕ್ಸ್ಟ್ ಕ್ವಶನ್ ಏನಪ್ಪ ಎಲ್ಲರೂ ಕೇಳೋದು, ಇದ್ರಲ್ಲಿ ಏನು ಸಿಂಪ್ಟಮ್ಸ್ ಇರುತ್ತೆ, ನಮಗೆ ಸಿಂಪ್ಟಮ್ಸ್ ಇಲ್ವಲ್ಲ, ನಾವು ಯಾಕೆ ತಲೆ ಕೆಡಿಸ್ಕೋಬೇಕು? ಎಸ್, fatty liver usually symptoms ಇರೋದಿಲ್ಲ. ಕೆಲವರಿಗೆ ಸ್ವಲ್ಪ ಅಬ್ಡಾಮನ್ ಇಲ್ಲಿ ಹೊಟ್ಟೆಯಲ್ಲಿ ಬೇಲ್ ಬಲಭಾಗದಲ್ಲಿ ಮೇಲ್ಗಡೆ ಸ್ವಲ್ಪ ಡಿಸ್ಕಂಫರ್ಟ್, ನೋವಾಗೋ ಸಾಧ್ಯತೆಗಳಿರುತ್ತೆ. ಅದರ್ವೈಸ್ ಯೂಶಲಿ ಇದು ಸಿಂಪ್ಟಮ್ಸ್ ಮಾಡೋದಿಲ್ಲ. ಅದಕ್ಕೆ ಅದಕ್ಕೆ ನಾವು ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತೀವಿ. ಏನಾಗುತ್ತೆ, over a period of time ಯಾವಾಗ ಅದು ಸಿರೋಸಿಸ್ ಆಗಿ ಇರ್ರಿವರ್ಸಿಬಲ್ ಸ್ಟೇಜಿಗೆ ಹೋಗುತ್ತೆ, ಅವಾಗ ಸಿಂಪ್ಟಮ್ಸ್ ಬರುತ್ತೆ. ಸೊ ನಾವು ಆ ಇರ್ರಿವರ್ಸಿಬಲ್ ಸ್ಟೇಜ್ಗೆ ಹೋಗೋವರೆಗೂ ವೆಯ್ಟ್ ಮಾಡಬಾರ್ದು. ಯಾವಾಗ ಸ್ಟಾರ್ಟಿಂಗಲ್ಲೇ ನೋಡ್ಕೊಂಡು ಅದನ್ನು ರಿವರ್ಸ್ ಮಾಡಬೇಕು. ಒಂದು ಸತಿ ಅದು ಲಿವರ್ ಡ್ಯಾಮೇಜ್ ಆದಮೇಲೆ ಏನು ಸಿಂಪ್ಟಮ್ಸ್ ಬರ್ಬೋದು, ಏನು ಬರ್ಬೋದು ಅಂದರೆ ಹೊಟ್ಟೆ ನೋವು, ವಾಮಿಟ್ಟು, ಮೋಷನಲ್ಲಿ ಬ್ಲಡ್ ಅಥವಾ ಕಪ್ಪು ಬಣ್ಣ ಹೋಗೋದು, ಬ್ಲಡ್ ವಾಮಿಟ್ ಆಗೋದು, ಹೊಟ್ಟೆಯಲ್ಲಿ ನೀರು ಸೇರಿಕೊಂಡು ಹೊಟ್ಟೆ ಉಬ್ಬರ ಬರೋದು ಅಥವಾ ಕಾಲಲ್ಲಿ ನೀರು ಸೇರ್ಕೊಳ್ಳೋದು, ಪ್ರಜ್ಞೆ ಏರ್ಪೇರಾಗೋದು, ಇವೆಲ್ಲ ಆಗೋ ಸಾಧ್ಯತೆಗಳು ಇರುತ್ತೆ. ಸೊ ನೆಕ್ಸ್ಟು ಪ್ರಶ್ನೆ ಎಲ್ಲರೂ ಕಾಮನ್ ಆಗಿ ಕೇಳೋದು, ಸರ್ ಇದು ಆಲ್ಕೋಹಾಲ್ ಅಂತೀರಾ, ನಾನು ಯಾವಾಗೋ ಒಂದ್ಸತಿ ತೊಗೋತೀನಿ, ನನಗೂ fatty liver ಇದೆ ಯಾಕೆ? ಎಸ್, ಇದು ಆಲ್ಕೋಹಾಲ್ ತೊಗೊಳೋರಿಗಷ್ಟೇ fatty liver ಬರುತ್ತೆ ಅಂತ ಅಲ್ಲ. ಸೊ ಇದರಲ್ಲಿ ಎರಡು ಟೈಪ್ fatty liver ಅಲ್ಲ, ಒಂದು ಆಲ್ಕೋಹಾಲಿಕ್ fatty liver ಅಂದರೆ ಯಾರು ಮದ್ಯಪಾನ ಮಾಡ್ತಾರೆ ಅವರಲ್ಲಿ ಬರೋದು. ಇನ್ನೊಂದು ನಾನ್ ಆಲ್ಕೋಹಾಲಿಕ್ fatty liver ಅಂದರೆ ಅವರು ಮದ್ಯಪಾನ ಮಾಡೋದಿಲ್ಲ ಅಂದರೂ ಬರುತ್ತೆ. ಹೇಳೋದಾಗೆ ಸಕ್ಕರೆ ಕಾಯಿಲೆ, ಬಿ ಪಿ ಕಾಯಿಲೆ, ಮತ್ತು hepatitis B, hepatitis C virus, thyroid, cholesterol, over weight ಇರೋರಲ್ಲಿ ಇದಾಗ್ಬೋದು. ಈ ನಡುವೆ ನಾವು ಮಕ್ಕಳಲ್ಲಿ ಕೂಡ ನಾವು ಫ್ಯಾಟಿ ಲಿವರ್ನ ತುಂಬ ನೋಡ್ತಾ ಇದ್ದೀವಿ. ಆಲ್ಮೋಸ್ಟ್ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಆಫ್ ಮಕ್ಕಳಲ್ಲೂ fatty liver ಇದೆ. ಯಾಕೆ? It's all because of our life style. ಈಗ ಆಹಾರ ಫಸ್ಟ್ ಕಲ್ಪ್ರಿಟ್ is food. ಈಗ ಏನಾಗ್ತಿದೆ, ಮುಂಚೆ ನಾವು ತಿನ್ನೋದಕ್ಕೂ ಈಗ ತಿನ್ನೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಈಗೆಲ್ಲ process food, junk food, fast foods, oil items, fried items, sweets, desserts, ice creams are very common, ತುಂಬ ಜಾಸ್ತಿ ತಿಂತಾರೆ. ಜೊತೆಗೆ ಈಗ ಎಕ್ಸಸೈಸ್ ಇಲ್ಲ. ಈಗ ಮುಂಚೆ ಆದರೆ ನಾವು ಒಂದು ಕೆಲ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ಲಿಕ್ಕೂ ನಡ್ಕೊಂಡು ಹೋಗ್ತಿದ್ವಿ ಅಥವಾ ಸೈಕಲ್. ಈಗ ಎಲ್ಲ ಕಾರಲ್ಲಿ ಹೋಗು, ಯಾರೂ ನಡೆಯೋದಿಲ್ಲ, ಎಲ್ಲ ಮೊಬೈಲಲ್ಲಿ ಆಟ ಆಡೋದು, ಯಾರೂ ಮೈದಾನದಲ್ಲಿ ಆಟ ಆಡೋದಿಲ್ಲ. ಸೊ ಲೈಫ್ ಸ್ಟೈಲ್ ಡಿಸೀಸ್ ಅಂತ ಹೇಳ್ತೀವಿ ಇದು. ಈಗ ಮಲೇರಿಯಾ ಬಂತು, ಡೆಂಗ್ಯೂ ಬಂತು, ಅದು ವೈರಸ್ ಅಥವಾ ಡ್ಯಾ ಬ್ಯಾಕ್ಟೀರಿಯಾ ಅಂತ. ವೆರಸ್ ಇದು ಲೈಫ್ ಸ್ಟೈಲ್ ರಿಲೇಟೆಡ್. ಸೊ ಇದು ಲೈಫ್ ಸ್ಟೈಲ್ನ ನಾವು ಸರಿಪಡಿಸ್ಕೋಬೇಕಾಗ್ತದೆ. ಸೊ ನೆಕ್ಸ್ಟು ಬಂದು ಇದರಲ್ಲಿ ಏನು ಪರೀಕ್ಷೆ ಮಾಡ್ತೀರಿ? ಈಗ fatty liver ಗೊತ್ತಾಯ್ತು, ಈಗ ಏನು ಮಾಡ್ಬೇಕೀಗ? ಯೂಶಲಿ ಯಾವುದೇ ಫ್ಯಾಟಿ ಲಿವರ್ನ ನೆಗ್ಲೆಕ್ಟ್ ಮಾಡಬೇಡಿ, ನಿಮ್ಮ ಗ್ಯಾಸ್ಟ್ರೆಂಟಾಲಜಿಸ್ಟ್ನ ಮೀಟ್ ಮಾಡಿ. fatty liver ಒಂದ್ಸತಿ ಡಯಾಗ್ನೋಸ್ ಆಯಿತು ಅಂದಮೇಲೆ ಕೆಲವು ರಕ್ತ ಪರೀಕ್ಷೆಗಳು ಮಾಡ್ತೀವಿ, ಲಿವರ್ ಫಂಕ್ಷನ್ ಟೆಸ್ಟ್, ಬೇರೆ ವೈರಸ್ ಇದೆಯಾ ಅಥವಾ ಕೊಲೆಸ್ಟ್ರಾಲು, ಥೈರಾಯ್ಡು, ಶುಗರ್ ಏನು ರಿಸ್ಕ್ ಫ್ಯಾಕ್ಟರ್ಸ್ ಇಲ್ವಲ್ಲ ಅಂತ. ಅದ್ರ ನಂತರ ಒಂದು ಸ್ಪೆಷಲ್ ಟೆಸ್ಟ್ ಈಗ ಫೈಬ್ರೋ ಸ್ಕ್ಯಾನ್ ಅಂತ ಮಾಡ್ತೀವಿ. ಫೈಬ್ರೋ ಸ್ಕ್ಯಾನ್ ಅಂದ್ರೆ ಏನಂದರೆ ಲಿವರ್ ಒಳಗಡೆ ಹೆಂಗಿದೆ ಅಂತ ಹೊರಗಡೆಯಿಂದನೇ ನೋಡುವಂಥದ್ದು. ಇದು as good as liver biopsy. ಲಿವರಿಗೆ ಸೂಜಿ ಹಾಕಿ ನೋಡೋದು ನಮಗೇನು ವಿಷಯ ಕಾಣ್ ಸಿಗ್ತದೆ ಅದು ನಮಗೆ ಫೈಬ್ರೋ ಸ್ಕ್ಯಾನಲ್ಲಿ ಸಿಗುತ್ತೆ. ಇದು ಮಾ ಇದು ಮಾಡಿದ ನಂತರ ನಾವು according to the stage medicines ಕೊಡ್ತೀವಿ. ಇನ್ನೊಂದು most of the time medicine ಬೇಕಾಗ್ದಲ್ಲೇ ಇರ್ಬೋದು, ಜಸ್ಟ್ ಲೈಫ್ ಸ್ಟೈಲ್ ಮಾಡಿಫೈ ಮಾಡೋದ್ರಿಂದ fatty liver ರಿವರ್ಸ್ ಆಗೋ ಸಾಧ್ಯತೆಗಳಿದೆ. ಸೊ ನೆಕ್ಸ್ಟ್ ಈಗೇನು ಲಾಸ್ಟ್ ಕ್ವಶನ್, ಸರ್ ಆಯಿತು ಈಗ ಟೆಸ್ಟ್ ಮಾಡಿದೆ ಎಲ್ಲ ಮಾಡಿದೆ, ಏನು ಮಾಡಬೇಕು, ಟ್ರೀಟ್ಮೆಂಟ್ ಇದೆಯಾ ಇದಕ್ಕೆ? ಟ್ರೀಟ್ಮೆಂಟ್ ಇಲ್ವಲ್ಲ, ಏನಾದರೂ ಆಯುರ್ವೇದ, ನಾಟಿ, ಬೇರೆ ಏನಾದ್ರು ಆಲ್ಟರ್ನೇಟಿವ್ ಮೆಡಿಸಿನ್ ತೊಗೋಬೇಕಾ ಅಂತ ಕೇಳ್ತಾರೆ. No, it's definitely reversible in early stages. Most important thing ಏನು ಅಂದರೆ ಆಹಾರ, ಪೌಷ್ಟಿಕ ಆಹಾರ ತೊಗೋಬೇಕು, ಫ್ರೂಟ್ಸು, ವೆಜಿಟೇಬಲ್ಸು ಅವೆಲ್ಲ ಚೆನ್ನಾಗಿ ತಿನ್ನಬೇಕು, ಹೋಲ್ ಗ್ರೈನ್ಸ್ ತಿನ್ನಬೇಕು. ಈ aerated drinks, junk foods, fried foods, processed foods, sweets avoid ಮಾಡಬೇಕು. ನಂತರ ಎಕ್ಸಸೈಸ್. ಹೇಗೇನು ಜನ ಕೇಳ್ತಾರೆ, ಎಕ್ಸಸೈಸ್ ಅಂದರೆ ಹೆಂಗೆ ಮಾಡಬೇಕು? So usually daily forty five minutes of brisk walk for five to seven five days a week at least ಮಾಡಿದ್ರೆ ಗುಡ್ ಎನಫ್. ಈಗ ಜಾಸ್ತಿ ವೆಯ್ಟ್ ಇರೋರು ಅವರು ವೆಯ್ಟ್ ರಿಡ್ಯೂಸ್ ಮಾಡಬೇಕು. ಎಷ್ಟೊಂದು ಜನ ಕೇಳ್ತಾರೆ, ಸರ್ ನಾನು ತೊಂಬತ್ತು ಕೆ ಜಿ ಇದ್ದೀನಿ ಅರವತ್ತು ಕೆ ಜಿಗೆ ಮಾಡಬೇಕಾ? ಬೇಡ, ತೊಂಬತ್ತು ಕೆ ಜಿಯಿಂದ ಹತ್ತು ಪರ್ಸೆಂಟ್ ಅಷ್ಟು ವೆಯ್ಟ್ ಅಂದರೆ ಎಂಬತ್ತು ಕೆ ಜಿಗೆ ಬಂದ್ರೂ ಸಾಕು ನಮಗೆ. ಡೆಫಿನೆಟ್ಲಿ fatty liver ತುಂಬಾ ರಿಗ್ರೆಸ್ ಪಾಪ ರಿವರ್ಸ್ ಆಗ್ತದೆ. ಈಗ ಲೈಫ್ ಸ್ಟೈಲ್ ಮಾಡಿಫೈ ಆದ್ರೂ ಹೆಲ್ಪ್ ಆಗ್ತಾ ಇಲ್ಲ ಅಂದವರಿಗೆ ನಾವು ನೆಕ್ಸ್ಟ್ ಬೇರೆ ಮೆಡಿಸಿನ್ಸ್ ಬರ್ತದೆ ಇದರಲ್ಲಿ, ಅವೆಲ್ಲ ಕೊಡ್ಬೋದು. ಈಗ ರೀಸೆಂಟಾಗಿ last one or two months back ಇಂಡಿಯಾದಲ್ಲಿ ಇನ್ನೂ ಹೊಸ ಮೆಡಿಸಿನ್ ಲಾಂಚ್ ಆಗಿದೆ. ಸೊ ಮೆಡಿಸಿನ್ಸ್ ಆಪ್ಷನ್ಸ್ ಇದೆ, ಬಟ್ ನಾವು ಏನೇ ಮೆಡಿಸಿನ್ಸ್ ತೊಗೊಳ್ಳಿ, first important thing life style. ನಾವು ಲೈಫ್ ಸ್ಟೈಲು ನಾವು ಸರಿ ಮಾಡ್ಕೊಳ್ಳಿಲ್ಲ ಅಂದರೆ ಯಾವ ಮೆಡಿಸಿನ್ ತೊಗೊಂಡ್ರು ವೇಸ್ಟ್. ಮೆಡಿಸಿನ್ ತೊಗೊಂಡಾಗ ಇಂಪ್ರೂವ್ ಆಗುತ್ತೆ, ಮೆಡಿಸಿನ್ ಬಿಟ್ಟರೆ ವಾಪಸ್ ಬರ್ತದೆ. ಸೊ ನೆಕ್ಸ್ಟ್ ಈಗೇನು ಲಾಸ್ಟ್ ಪ್ರಶ್ನೆ ಎಲ್ಲರೂ ಕೇಳೋದು, ಸರ್ ಆಯಿತು ಸರ್, ಗೊತ್ತಾಗಿಲ್ಲ, ಇಷ್ಟು ವರ್ಷ fatty liver ಇತ್ತು, ಈಗ ಲಿವರ್ ಸಿರೋಸಿಸ್ ಆಗಿಬಿಟ್ಟಿದೆ ಅಂತಂದರೆ ಏನು ಮಾಡಬೇಕು? ಸಿ ಲಿವರ್ ಸಿರೋಸಿಸ್ ಆಯಿತು ಅಂದರೆ ಇದು ರಿವರ್ಸ್ ಆಗೋದಿಲ್ಲ, ಅದನ್ನು ಕಾಪಾಡ್ಕೋಬೇಕಾಗ್ತದೆ. ಈಗ ಸಕ್ಕರೆ ಕಾಯಿಲೆ, ಬಿ ಪಿ ಕಾಯಿಲೆ ಥರನೇ ಒಂದು ಸತಿ ಲಿವರ್ ಸಿರೋಸಿಸ್ ಅಂದರೆ ಅದು ಲೈಫ್ ಲಾಂಗ್ ಇರುತ್ತೆ, ಅದು ಮೆಡಿಸಿನ್ಸಲ್ಲಿ ಕಂಟ್ರೋಲಲ್ಲಿ ಇಟ್ಕೋಬೇಕು. ಮೆಡಿಸಿನ್ಸ್ಗೂ ಕಂಟ್ರೋಲಿಗೆ ಬರಲಿಲ್ಲ ಅಂದರೆ ಆವಾಗ ಲಾಸ್ಟ್ ಸ್ಟೆಪ್ ಬಂದು ಲಿವರ್ ಟ್ರಾನ್ಸ್ಪ್ಲಾಂಟ್ ಅಂತ ಲಿವರ್ ಕಸಿ ಮಾಡೋದು. ಲಿವರ್ ತೆಗೆದು ಹೊಸ ಲಿವರ್ ಐದರ್ ಸಂಬಂಧಿಕರ ಮೂಲಕ ಅಥವಾ ರಿಜಿಸ್ಟರ್ ಮಾಡಿ ಯಾವ್ದಾದ್ರು ಬ್ರೈನ್ ಡೆಡ್ ಆಗಿರೋ ಪೇಷಂಟ್ ಡೊನೇಟ್ ಮಾಡ್ತಾನೆ ಅಂದರೆ ಅವ್ರದ್ದು ಬರೋದು. So last step is liver transplant. So ನಮ್ಮ ಈಗ ಮೇನ್ ಸಂದೇಶ ಏನು ಜನರಿಗೆ ಅಂದರೆ, fatty liver ತುಂಬ ಕಾಮನ್, ನಾರ್ಮಲ್ ಅಲ್ಲ. ಯಾವುದೇ fatty liver ಇದ್ದರೂ ದಯವಿಟ್ಟು ನಿಮ್ಮ ಡಾಕ್ಟರ್ನ, ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ನ ಮೀಟ್ ಮಾಡಿ ಅದಕ್ಕೆ ಪರೀಕ್ಷಿಸಿ. ಇದು life style related diseases, it is definitely preventable and treatable. ಒಳ್ಳೆ ಸೇವೆ, ಪೌಷ್ಟಿಕ ಆಹಾರ ಸೇವನೆ, ಜಂಕ್ ಫುಡ್ ಅವಾಯ್ಡ್ ಮಾಡೋದು, ಎಕ್ಸಸೈಸು, ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದು, ನಿಮ್ಮ ಸಕ್ಕರೆ ಕಾಯಿಲೆ, ಬಿ ಪಿ, ಥೈರಾಯ್ಡ್, ಕೊಲೆಸ್ಟ್ರಾಲ್ ಇದ್ದರೆ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು, ವೆಯ್ಟ್ ಜಾಸ್ತಿ ಇರೋರು ವೆಯ್ಟ್ ರಿಡ್ಯೂಸ್ ಮಾಡೋದು, ಇದು ಮೇನ್ ಸ್ಟೇ ಆಫ್ ಟ್ರೀಟ್ಮೆಂಟ್. ಇದಕ್ಕೂ ಹೆಲ್ಪ್ ಆಗಲಿಲ್ಲ ಅಂದರೆ ಮೆಡಿಸಿನ್ಸ್ ಕೊಡ್ತೀವಿ. ನೀವು ನೆಗ್ಲೆಕ್ಟ್ ಮಾಡಿದ್ರೆ, ಆ್ಯಸ್ I told, ಇದು ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತೀವಿ. ಲಿವರ್ ಸಿರೋಸಿಗೆ ಹೋಗೋ ಸಾಧ್ಯತೆಗಳಿರುತ್ತೆ. ಒಂದು ಲಿವರ್ ಸಿರೋಸಿಸ್ ಲಿವರ್ ಸಿರೋಸಿಸ್ ಆಯಿತು ಅಂದರೆ ಇದು ರಿವರ್ಸ್ ಆಗೋದಿಲ್ಲ. You may end up with liver transplant. Thank you.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.